ಕಾಕ ಬರಬರಿ ಬಂದೈತಿಲ್ಲ ವಿಡಿಯೋ?
ಜೋರಾಗಿ.
ಹಾ ಹಾಕ.
ಆ ಏನದು?
ಹಾ ಹಾಡ ಹಾಡೊಂದಿಂದ ವಿಡಿಯೋ ಮಾಡ್ಯಾನ.
ಹೌದಾ ಮಾವ?
ಹಾ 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 ಹಾ
ನೀನೇ ನೋಡು ಮುಂದೆ ನಿಂತು ಜೂ ತಗದ್ ಜೂ ತಗದ್ ಫೋಟೋ.
ಏ ಬಿಡಪ್ಪ, ಏ ಹಿಡ್ದು ಹಿಡ್ದು ಮಾಡ್ತೀಯ ನೀ.
ಅಲ್ಲ, ನೀ ಕೊಟ್ರೆ ಹಿಂಗ್ ಜುಗ ಜೊಗಾಕತ್ತಾನ, ಇನ್ನ ನಾ ಶೇಕ್ ಹ್ಯಾಂಡ್ ಕೊಟ್ನಂದ್ರ?
ನೀವು ಹಾಳಿ ಬರೋದ ಇಲ್ಲ. ಪೂರ ರೊಚ್ಚಿಗೆ ಅದೈತಿ ಹುಲಿ ಅದು ನೋಡಲ್ಲಿ. ಕಾಕ ನೀರ ಹಾಕಿಲ್ಲಪ್ಪ.
ಆ
ಗೌಡ್ರು ಹುಲಿಯದ
ನೀರ್ ಹಾಕಿಲ್ಲ.
ಗೌಡ್ರ ನಮಸ್ಕಾರ ರೀಪ್ಪ, ಆರಾಮದಿರಿ ಗೌಡ್ರ?
ಗೌಡ್ರು ಗೂಳಿ.
ಹಾ, ನಿಂದು ವಿಡಿಯೋ ಮಾಡ್ಯಾರ ರವಿ ಅವರು ಗೌಡ್ರ.
ಹೌದಾ?
ಹಾ,
ನಾಳೆ ಕಳಿಸು, ನಾನು ಇನ್ಸ್ಟಾಕ್ ಅಪ್ಲೋಡ್ ಮಾಡ್ತೀನಿ.
ಕಳ್ಸಾಕ ವಿಡಿಯೋ ಮಾಡಿಲ್ಲ ಅವರು.
ಮತ್ತೆ
ಒಬ್ರ ಮಕ್ಕೊಂಡಾಗ ಜೂಮ್ ಹಾಕಾಕ ನೋಡ್ತಿರ್ತಾರ ಅವ್ರು. ಅಂದ್ರೆ ವಿಡಿಯೋ ಹೆಂಗ ಹಾಡ್ಯಾಳ, ಚಂದ ಹಾಡೈತಲ್ಲ ಹುಡುಗಿ ಅಂತ.
ಮತ್ತ
ಹೌದಿಲ್ಲ ಕಾಕ?
ನೋಡುವಾಗ ಮತ್ತೆ ಯಾರು ಬಂದ್ರ?
ಬರ್ರಿ ಸರ್.
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನಮ್ಮ ಅಣ್ಣಂದಿರು, ಮುದ್ದಿನ ಅಣ್ಣ ತಮ್ಮಂದಿರು ಹಾಗೂ ನನ್ನ ಸೋದರ ಸೋದರಿಯರು.
ಏಯ್ ಬಿಡ, ಎಲ್ಲಾರ್ಗಿ ಅಣ್ಣ ತಮ್ಮ ಅಂದ್ ಎಲ್ರನ್ನ ಮಠ ಕಳಿಸಿರಿ.
ಹೌದಿಲ್ಲ, ಕೂಗ್ ಹೊಡಿಬೇಕು. ನಾ ಅಣ್ಣ ನನ್ನ ಕೂಗ್ ಹೊಡಿಬೇಕು.
ಏ ನಮ್ಮನ್ನಿ ತಂಡಿ ಬಿಟ್ಟೈತಪ್ಪ, ತಂಡ್ಯಾಗ ಅಣ್ಣ ಅನಸೋಣಕ್ ಪಾಪ ದೂರ ದೂರ ಬೈಕ್ ತೊಗೊಂಬಂದ ನಾವು ಒಟ್ಟು ನಮ್ಮ ಹುಲಿಗಳು.
ಆಕ್ಚುಲಿ ನಾನು ಲಕ್ಷ್ಮೀ ಬಿಜಾಪುರ ಬರ್ತಾಳ ಅಂತ ಹೇಳಿ ಇಷ್ಟು ಜನ ಬಂದಿರಿ. ನನ್ನ ಟ್ಯಾಬ್ ಬಹಳ ಖುಷಿ ಆಯ್ತು. ಧನ್ಯವಾದಗಳು ಎಲ್ಲರಿಗೂ. Thank you so much. ನಮ್ಮ ಹೆಣ್ಮಕ್ಳು ಸ್ಪೆಷಲ್ ಆಗಿ ಧನ್ಯವಾದಗಳು.
ಏ ಅಣ್ಣ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ತಿರಪ್ಪ ದಯವಿಟ್ಟು.
ಏ ಎತ್ರೋಪ್ಪ, ಏ ಅಸಹ್ಯ ಮಾಡ್ಬೇಡ್ರು ನಮ್ಮ.
ಅಣ್ಣ ಮುಗೀತ?
ದಯವಿಟ್ಟು ಯಾರು ವೇದಿಕೆ ಮಧ್ಯದಲ್ಲಿ ಬಂದು ಮಾಲಾರ್ಪಣೆ ಹಾಗೂ ಸನ್ಮಾನ ಯಾರು ಮಾಡಬಾರ್ದು ಅಂತ ವಿನಂತಿ ಮಾಡ್ಕೋತಾ ಇದ್ದೇವೆ. ದಯವಿಟ್ಟು ಇದೊಂದು ನಿಮ್ಗೊಂದು ಸವಿನಯ ಪ್ರಾರ್ಥನೆ. ಯಾರೇ ಇದ್ರು ಮಾಲಾರ್ಪಣೆ ಹಾಗೂ ಸನ್ಮಾನ ಮಾಡ್ತಕ್ಕದ್ದಲ್ಲ.
ಓಕೆ, ಧನ್ಯವಾದಗಳು ಕಾಕ. ಹಾ, ನೀನೊಂದು ಹೊಡ್ಕೊಂಬಿಡು.
ಏ ಅಣ್ಣ ಆಮೇಲೆ ತಗೋಕತ್ರ ಹೋಗ್ರಪ್ಪ.
ಓಕೆ, ಧನ್ಯವಾದಗಳು. ಹಾ ಹಾ
ನಮ್ಮ ಹೆಣ್ಮಕ್ಳು ಭಾಳ ಬಂದಿ ಬಂದಿರಿ. ನಮ್ಮ
ಹಾ ಈಗ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ತಿರಿ ದಯವಿಟ್ಟು.
ಅಕ್ಕ ಅಕ್ಕ ಹೊಡಿರಿ, ನಮ್ಮ ಹೆಣ್ಮಕ್ಳು ಹೊಡಿರಿ ಚಪ್ಪಾಳೆ. ಹಾ
ಓಕೆ, ನಮ್ಮ ಸದೋನ ಮಡಿವಾಳರವರು ಕಲಾಕಾಣಿ ಕೊಟ್ರ, ಧನ್ಯವಾದಗಳು. ಅಣ್ಣ ಲಕ್ಷ್ಮಿ ನೋಡಕ್ ಯಾರು ಬಂದಿಲ್ಲ?
ಕೈ ಎತ್ರಿ ನಮ್ಮ ಹೆಣ್ಮಕ್ಳು, ಮಾನ ಮರ್ಯಾದೆ ತೆಗಿತಾರ.
ಪಾಪರ್ರ ನಿಮ್ಮ ಮಂದಿರ. ಅಣ್ಣ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ
ನಮ್ಗೇನ್ ಹುಳ ಆತೇವು?
ಅಪ್ಪ.
ನಮಗೇನ್ ಹುಳ ಆತೇವು?
ಅವಿ ಬಾ, ಚಂದ ಇದ್ದಿದ್ದು ಯಾವ ಸುದ್ದಿ ಇರೋದಲ್ ಬಾ. ಇಡೆ
ನೋಡು, ಇಟ್ಟು ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಆಗಿ ಕ್ಯೂಟ್ ಕ್ಯೂಟ್ ಆಗಿ ಬಂದಿವಿ ಯಾಕ?
ಹೇಳಿದ್ದು ಮತ್ತೆ ಅಲ್ಲ, ನಾ ಹೇಳಿದ್ದು ತಿಳ್ಕೊಲಿಲ್ಲ.
ಆ
ನಾಳೆಗೆ ಬಯೋಡಾಟಾ ಸಮೇತ ಗೋಪಾಲ್ ಸರ್ ಹಿಸ್ಟ್ರಿ ಅವ್ರ ಕ್ರಿಯೇಟ್ ಮಾಡ್ತಾರ ಗಪ್.
Thank you so much ನಮ್ಮ ಮುದ್ದಿನ ಅಣ್ಣ ತಮ್ಮಂದಿರು ಹಾಗೂ ನನ್ನ ಸೋದರ ಸೋದರಿಯರು.
ಏಯ್
ಆ
ಚಂದಾಗ ಗೌಡ್ರದಾರ ನೋಡಿ, ಗೌಡ್ರ ನೋ ನೋ ಗೌಡ್ರ ನಮ್ಮ ಮಾಮ ಅನಿಸ್ತೀನಿ ಗಪ್ಪನಿ.
ಕಾಕಾ
ಅಯ್ಯ ಅವೇ ಮೊದಲ ಹೊಳಿ ಸಾಲ ಮಂದಿ ಅದ ಕಾಕ ಅಂತೆಲ್ಲ ಅವೇ ನೀ.
ಅಣ್ಣಂದ್ರ, ನನ್ನ ಮುದ್ದಿನ ತಮ್ಮಂದಿರು,
ಎಂಟು ದಿನ ಆತ ಅವ್ರು ಹೋದಾರ, ಹೊಳ್ಳಿ ಬಂದೇ ಇಲ್ಲ.
ನನ್ನ ಮುದ್ದಿನ ಅಕ್ಕ ತಂಗಿಯರು,
ಹಾ, ಅವ್ರಿಗೆ ಅನ್ನ ನಡೀತೈತಿ. ಅಲ್ಲೋಡಲ್ಲಿ ಮಾವ ಅನ್ನತ್ಲೆ ಗೌಡ್ರ. ಹಾ ಗೌಡ್ರ ಮಾವ ಅಂದಿದ್ದಕ್ಕ ಈ ನಮ್ಮನಿ ಹಾಗೆ ಏನ ಟಾಪ್ ಹಾಕ್ತಿರಿ, ಇನ್ನ ಸಿಕ್ಕ್ರಿ ನೀವೇನ.
ಅಂದ್ರ ಅಂದ್ರ ಅಷ್ಟು ನಿಮ್ ಹುಡುಗರು ಅಷ್ಟು ಬರ್ಗೆಟ್ಟರ ಅಂತ, ಯಾಕಂದ್ರ ಹೆಣ್ಮಕ್ಳು ನೋಡಿರ್ಲಲ್ಲ.
ಅವೇ ಬರಿಗಟ್ಟದ ಪ್ರಶ್ನೆ ಅಲ್ಲದ, ಮಾವ ಅನ್ನೋ ಪದಕ್ಕೆ ಅಷ್ಟು ಕಿಕ್ ಐತದ, ನಿಮ್ಗೆ ಗೊತ್ತಿಲ್ಲ.
ಮತ್ತೆ ಅಣ್ಣ ಅನ್ಸ್ಕೊಳಕ ಏಳೇಳು ಜನ್ಮ ಪುಣ್ಯ ಪುಣ್ಯ ಮಾಡಿರ್ಬೇಕು. ಅದು ನನ್ ಸ್ಪೆಷಲ್ ಆಗಿ ನನ್ನ ನನ್ನ
ಅವೇ ಜೀವನದಾಗ ಎಲ್ಲರೂ ಅಣ್ಣ ಅನ್ಸೋತಾರ, ಮಾವ ಅನ್ಸೋನೋರು ಯಾರು?
ಮಾಮ ಅನ್ಸ್ಕೊಂಡ್ರೆ ಜಾಸ್ತಿ ದಿನ ರಿಲೇಶನ್ಶಿಪ್ ಉಳಿಯಂಗಿಲ್ಲ.
ಯಾರು ಹೇಳ್ದಾರ ಅಣ್ಣ ಅನ್ಸೋಂದ್ರೆ ಯಾವ ನೂರು ವರ್ಷ ಬದುಕಿ ಭೂಮಿ ಮೇಲೆ ತೋರ್ಸು.
ನಾ ಹೇಳಾತೀನಿ, ಆಕ್ಚುಲಿ ಆ ಸಂಬಂಧ ಗಟ್ಟಿಯಾಗಿರುತ್ತಂತ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. ಅವ ಅಯ್ಯೋ ಅವಿ ನಿಮ್ಮ ಮಂದಿ ಪೂರ ಸ್ವಿಚ್ ಆಫ್ ಐತಿ ಇವತ್ತ.
ಆ ಸ್ವಿಚ್ ಅಪ್ ಅಂತಲ್ಲ, ನಿಮ್ ಹುಡುಗರು ಹೆಂಗ ಸ್ವಲ್ಪ ನಿಮ್ ಹುಡುಗರು ಕೈದು ನೋಡ್ಬೇಕಲ್ಲ, ಹೆಂಗ್ ಜೋಶ್ ಕೊಡ್ತಾರ ಅಂತ ಹೇಳಿ.
ನಮ್ಮದು ರಾತ್ರಿ ಎರಡು ಗಂಟೆಗೆ ಕೆಬಸು ದೋಸ್ತಿಗೆ ಜೀವ ಕೊಡಕ್ ರೆಡಿ ಹುಲಿಗಳೇ.
ಹಲೋ, ನಿಮ್ ದೋಸ್ತಿನ ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ, ಒಂದೇ ಪ್ಲೇಟ್ನಾಗ ಅನ್ನ
ಅದು ಸ್ಕೆಚ್ ಅಲ್ಲ, ಸ್ಕೆಚ್ ಸ್ಕೆಚ್ ಅಲ್ಲ.
ಮತ್ತೆ ಹ್ಮ್ ಅದೇ ಅದೇ ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಮೂರ್ತ ಇಡ್ತಾರೋ. ಹಾ, ಯಾವ್ದದು ಯಾವ್ದು?
ನಾವೊಂದ್ ಹಾಡ್ಲೇನ, ಬಾಳ್ ಚಂದ ಐತಿ. ಬ್ಯಾಡ ಮಗ ಬ್ಯಾಡ ಕನೋ ಹುಡುಗೀರ ಸಾವಾಸ, ಲವ್ವಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ. ಯಪ್ಪ ಗೌಡ್ರು ಕಷ್ಟ ನೋಡು.
ಅಲ್ಲ, ನಿಮಗ ರೊಕ್ಕ ಕೊಡಾಕ ನಾವು ಬೇಕು, ಆ ಊಟ ತಿನ್ಸಕ ನಾವು ಬೇಕು, ನಿಮಗೆ ಯಾವೆಲ್ಲ ನೋಡ್ಕೊಳಕ ನಾವು ಬೇಕು. ಹಾ, ಯಾವ ನಯಾರಿ ಇದು?
ನ್ಯಾಯ ಅಂದ್ರೆ ನ್ಯಾಯ, ನಿಡಗುಂದಿ ಹುಲಿಗಳ ನ್ಯಾಯ.
ಅಯ್ಯ, ಬಾಳ್ ನೋಡಿ ನಿಮ್ ಹುಡುಗರ ನ್ಯಾಯ.
ಹಾ ಬರ್ಲಿ ಒಂದ್ಸರಿ ಆಯ್ತವ, ನಿಮ್ ಮಂದಿ ಕೂಡ ಚಪ್ಪಾಳೆ ಹೊಡಸ್ ನೋಡೋಣ.
ಹಾ
ಎಟ್ಟು ಎಟ್ಟು ಸಪೋರ್ಟ್ ಅದಾರ ಏನೋ ಗೊತ್ತಾಗತ್ತ
ಅಕ್ಕ ಅಕ್ಕ ಇದು ಮಾನ ಮರದಿ ಪ್ರಶ್ನೆ ಅಕ್ಕ.
ಯಾರಿಗೆ.
ನಮ್ಮ ನಮ್ಮ ಹೆಣ್ಮಕ್ಳು ನಾವು ಮಾತಾಡಕತ್ತೀವಿ.
ಅಪ್ಪಿ ನಾನ್ ನಿನ್ನ ಸಂಬಂಧ ಎಟ್ಟು ಮಂದಿ ಹೊಡಿತಾರ, ನಿನ್ನ ಅವ್ರ ಸಂಬಂಧ ಅಲ್ಲ.
ಅದೇ ಅದೇ ನಾವು ಪರ್ಸನಲ್ ಆಗಿ ಮಾತಾಡ್ತೀವಿ ನಮ್ಮ ಹೆಣ್ಮಕ್ಳು.
ಹಾ
ಅಕ್ಕ ಇದು ಮಾನ ಮರದಿ ಪ್ರಶ್ನೆ ಅಕ್ಕ, ಇಲ್ಲ ಅಂದ್ರೆ ಅಸಹ್ಯ ಮಾಡ್ತಾರ.
ಯಾರಿಗೆ?
ಅಲ್ಲಿ ಮಾತಾಡತ್ತಿ, ನಾ ನಿನ್ ಮಾತಾಡತ್ತಿಲ್ಲ.
ಹಾ ಹಾ
ಇದು ಮಾನ ಮರದಿ ಪ್ರಶ್ನೆ ಅಕ್ಕ, ಇಲ್ಲ ಅಂದ್ರೆ ಅಸಹ್ಯ ಮಾಡ್ತಾರ ಅಕ್ಕ. ಬರ್ಲಿ ನಮ್ಮ Lady Tiger ಚಪ್ಪಾಳೆ! ಇವಾಗ ಕೇಳ್ತಾ
ಹ್ಮ್.
ಕೇಳ್ತಾ? ಏ ಕೇಳಿದ್ರು ಕೇಳಿಲ್ಲ ಅಂತಾರ ನೋಡಿ.
ಏ ನಾಮದು ನೋಡ ಅವೇ ದೋಸ್ತ.
ನಮ್ಮ Lady Tigers.
ನೀವು ಕರೆ ಮಾಡಿರುವ ಚಂದಾದಾರರು ತಂಡ ಹತ್ತಿ ಸ್ವಿಚ್ ಆಫ್ ಆಗಿದ್ದಾರೆ.
ಯಾಕತ್ ಕೇಳ, ನಮ್ ಇಷ್ಟು ಸ್ಲೋ ಆಗಿ ಯಾಕೆ ಬರ್ತದ ಅಂತ ಕೇಳ.
ನೀವು ಯಾವಾಗ ರುಚಿಗೆ ಹತ್ತಿರಿ ಗೊತ್ತನ?
ಯಾವಾಗ?
ಹೂವಿನ ಬಾಣದಂತೆ ಹಾಡಿನ ಸಾಲಿನಲ್ಲಿ
ಚೇತನವಾದೆ ನೀನು.
ನೀ ಹಾಡ ಆಟ ಹಾಡ ಎಫೆಕ್ಟ್ ಅವ್ರು ಕೊಡ್ತಾರ. ನೀ ನೀ ಬಂದ ಮೇಲೆ ಬಾಕಿ ಮಾತೇನು? ಆಹಾ, ಏನು ಕಂಠ ಅಣ್ಣ ನೀವು.
ಖಂಡ ಖಂಡ.
ನೀ ಬಂದ ಮೇಲೆ ಬಾಕಿ ಮಾತೇನು? ಗೌಡ್ರ ನಿಮ್ಮದ ಸ್ವರ ಅಲ್ಲಿದೆ, ಕೋಗಿಲೆ ಕಂಠ.
Thank you, thank you so much, thank you.
Okay, ತುಂಬಾ ತುಂಬಾ ಧನ್ಯವಾದಗಳು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಹಾಗೆ ಲಕ್ಷ್ಮೀ ವಿಜಯಪುರ ಅವರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಮತ್ತೆ ಮುನ್ನಡೆಸ್ಕೊಂಡು ಹೋಗೋಣ.
ಆತ್ಮೀಯರಾದಂತ ಶ್ರೀ ಶಿವಶಂಕರ್ ಹುಬ್ಬಳ್ಳಿ ಅವರು ಅವರ ಶಿಷ್ಯನಾದಂತ ಗೋಪಾಲ್ ಹೂಗಾರ್ ಅವ್ರಿಗೆ ಒಂದು ಚಿಕ್ಕ ಸನ್ಮಾನ. ಯಾಕಂದ್ರೆ ಒಂದು ಗುರು ಶಿಷ್ಯರ ಬಾಂಧವ್ಯ ಇಲ್ಲಿ ನಮ್ಗೆ ಕಾಣ್ತಾ ಇದೆ. ಇವರಲ್ಲಿ ಕಲಿತು ಬೆಳೆದು ಈ ಮಟ್ಟಕ್ಕೆ, ಈ ಎತ್ತರ ಮಟ್ಟಕ್ಕೆ ಬೆಳೆದಿದ್ದಾರೆ. ಅಂತಹ ಮನ್ಯರಿಗೆ ಅವರ ಗುರುಗಳಾದ ಶಿವಶಂಕರ್ ಹುಬ್ಬಳ್ಳಿ ಗುರುಗಳು ಒಂದು ಚಿಕ್ಕ ಸನ್ಮಾನ. ದಯವಿಟ್ಟು ಜೋರದ ಚಪ್ಪಾಳೆ ಅಂತ ತಟ್ಟಬೇಕಂತ ವಿನಂತಿ ಮಾಡ್ಕೊತಾ ಇದ್ದೇವೆ.
ಸಂಗಮೇಶ್ ಅಣ್ಣ ಅವರು ನಂಗೆ ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. Thank you so much. ಹಿಂಗೆ ಕೊಡ್ತು ಬರ್ರಿ.
ಏ ಅವಿ ಹಳ್ ಕೊಡ
ಯಾಕ?
ಪಾಪ, ತಂಡ್ಯಾಗ ಚಾ ಕುಡಿಬೇಕಂತ ನೂರು ರೂಪಾಯಿ ತಂದು ನಿನಗ್ ಕೊಟ್ಟೈತದ.
ಆ
ಅನ್ನ ಸಂಗಮೇಶ್ ಮಾಮ ಅನ್ನ
ಅಣ್ಣ ಅಂತ, ಹಾ ಅಣ್ಣ ಅಂತ ಅಂದಿರಲ್ಲ ನೀವು. ಅಣ್ಣ ಏನು ಕೆಲಸ ವಲ್ತೋಪ.
ಸಂಗಮೇಶ್ ಮಾಮ.
ಸಾಗರ್ ಸಾಗರ್ ಬಡಗೇರ್ ಚಿತ್ರಗಿ ಅವರು ಅಣ್ಣ, ಸ್ಪೆಷಲ್ ಆಗಿ ಅಣ್ಣ ಅವರು ಅವರು ನೂರು ರೂಪಾಯಿ ಕೊಟ್ಟಿದ್ದಾರೆ.
ಹಾ ಹಾ ಹೇಯ್
ನಿಮ್ಮ ತಂಗಿಗೆ ಮುದ್ದಾದ ತಂಗಿ ಕೊಟ್ಟಿದ್ದೀರಿ. Thank you so much, thank you,
okay, thank you ದೋಸ್ತ. ನಿನಗ್ ತಂಗಿ ಆದ್ರೆ ನಾಳೆ ಇಬ್ರು ಬೀಗರಾಗೋಣ ಗಪ್ಪ. ಸಂಗಮೇಶ್ ಮಾಮ ಸನ್ಮಾನ ಮಾಡ್ತಾನಂತ ನೋಡವಿ. ಈಗ ಲಕ್ಷ್ಮೀ Vijayapura ಅವರಿಗೆ ನಮ್ಮ ಸಂಗಮೇಶ್ ಅಣ್ಣನವರಿಂದ ಒಂದು ಪ್ರೀತಿಯ ಸನ್ಮಾನ.
thank you, thank you.
ಏ ನನಗಲ್ಲ, ಲಕ್ಷ್ಮಿಗೆ. ನನಗ್ ಗೊತ್ತೈತ್ ನೀ ನನಗೆ ಯಾಕೆ ಮಾಡ್ತಿ ಅನ್ನೋದು ಕಾಕ. ಲಕ್ಷ್ಮಿ ಮಾಡಿ ನಾ ಆಮೇಲೆ ಹೇಳ್ತೀನಿ ಗಪ್ಪ. ಈಗ ಇಟ್ಟೊತ್ತನ್ ನಿನಗಂದ್ರ ಅವರು ಈಗ ಪ್ಲೇಟ್ ಯಾಕೆ ಚೇಂಜ್ ಆತಂದ್ರ ಚಿಗವ್ ನೋಡಿಲ್ಲ ಅಂದ್ರೆ ತೌಡು ತಗೋತಾಳ.
ಹೌದಾ?
ಹಾ ಅಕ್ಕ ನೋಡ್ಕರವ
ಮೇ ಹೂನಾ ಟೆನ್ಷನ್ ನೋ.
ಸಂಗಮೇಶನ ಅಲ್ಲಿ ಮಗಲ್ ನಿಲ್ಲ. ಹಾ
ಹಾ ಹೋಗ ಪ್ರೀತಿಯ ಒಂದು ಸತ್ಕಾರ ಮಾಡುವಂತ ಮಹಾನರಿಗೆ ಧನ್ಯವಾದಗಳು. ಹಾಗೆ ಇಲ್ಲಿ ವೇದಿಕೆ ಮೇಲೆ ಭಾರತ ಸ್ಕೌಟ್ ಅಂಡ್ ಗೈಡ್ಸಿನ ತಾಲೂಕಾ ಕಾರ್ಯದರ್ಶಿಗಳು ಹಾಗೆ ಶಿಕ್ಷಕರು ಆತ್ಮೀಯರಾಗಿರುವಂತಹ ನಮ್ಮ ಹುಬ್ಬಳ್ಳಿ ಸರ್ ಅವರು ಬಂದಿದ್ದಾರೆ. ಎಸ್ ಎಸ್ ಹುಬ್ಬಳ್ಳಿ ಸರ್ ಅವರು ಬಹಳ ಪ್ರೀತಿಯಿಂದ ಸತ್ಕಾರ ಮಾಡಿದ್ದಾರೆ. ಅವರಿಗೊಂದು ಜೋರಾದ ಚಪ್ಪಾಳೆಗಳು ಬರೀ ನಮ್ಮ ಹುಬ್ಬಳ್ಳಿ ಸರ್ ಅವರಿಗೆ ಪ್ರೀತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಈಗ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ.
ಓಕೆ, ಸಾವಿರಾರು ಪಿಕ್ಚರ್ಗಳನ್ನು ನೋಡ್ಬೋದು, ತಂದೆಯಂತ ಹೀರೋ ಎಲ್ಲಿ ಸಿಗುದಿಲ್ಲ ನಮಗೆ. ನಾವು ಸಾವಿರಾರು ಭಾಷೆಯ ಪಿಕ್ಚರ್ಗಳನ್ನು ನೋಡಿದ್ರು ಕೂಡ ತಂದೆಯಂತ ಹೀರೋ ಎಲ್ಲಿ ಸಿಗುದಿಲ್ಲ. ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರಲ್ಲಿ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ಲಿಕ್ಕೆ ತಂಡದ ಖ್ಯಾತ ಗಾಯಕಿ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು ಹಾಗೆ ಜೊತೆಗೆ ಧ್ವನಿ ಆಗ್ತಾ ಇದ್ದಾರೆ ನಮ್ಮ ಮಲ್ಲು ಮುದ್ದೆಬೇಳವರು ಧ್ವನಿಯಲ್ಲಿ. ಈಗ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಹಲ್ ಹಲ್ ಆರಾಮದಿರಿಲ್ರಿ ಎಲ್ಲಾರು?
ಹಾ ಬೆಂಕಿ.
ಆರಾಮದಿರಿಲ್ಲ ಎಲ್ಲಾರು? ಚಳಿ ಹತ್ತೈತಿ, ಥಂಡಿ ಹತ್ತೈತಿ, ಥಂಡಿ ಬಿಡ್ಸಂಗಪ್ರಿ ಅಣ್ಣ ಟ್ರ್ಯಾಕ್.
ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಾಡ ಹಾಡು ಹುಡುಗರು ಮಗಲು ಒಂದು ಹೆಣ್ಣು ಬೇಕ ಬೇಕಂತ.
ನಮಗೇನು ಬೇಡ ಅಲ್ರಿ.
ಅವಕಾಶ ಸಿಕ್ಕರು ಅಲ್ಲನು ಮನುಷ್ಯ ಅಲ್ರಿ, ಮೊದಲು ಬೇಡ ತನಿಗೆ ಯಾರು ಇಲ್ಲಿ. ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ಖ್ಯಾತ ಗಾಯಕಿ ನಮ್ಮ ಗುಂಬಟ ನಗರಿಯ ಹೆಮ್ಮೆಯ ಡೈಲಾಗ್ ಕ್ವೀನ್ ಎಂದು ಖ್ಯಾತಿ ಪಡೆದಿರುವ ಲಕ್ಷ್ಮಿ ಫ್ರಮ್ ವಿಜಯಪುರ್. ಬನ್ನಿ ಜೋರಾದ ಚಪ್ಪಾಳೆ. ಹಾಗೆ ಇನ್ನೋರ್ವ ಗಾಯಕಿ ನಮ್ಮ ತಂಡದ ಹೆಮ್ಮೆ ಗಾಯಕಿ ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬನ್ನಿ ಜೋರಾದ ಚಪ್ಪಾಳೆ. ನಮ್ಮ ಹುಡುಗರಿಗೆ ಹಂಗ ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ಸಿಕ್ಕ ಹುಡುಗ ಲಕ್ಕತ್ತು ತಿಳ್ಕೊಂಡು ಜೀವನ ಮಾಡ್ರಿ, ಕಿಶದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಹುಡುಗಿಯರಿಗೆ ಹೇಳ್ತಿರ್ತೀನಿ ಒಂದೊಂದು ಮಾತು, ಸಿಕ್ಕ ಹುಡುಗ ಲಕ್ಕತ್ತು ತಿಳ್ಕೊಂಡು ಜೀವನ ಮಾಡ್ರಿ, ಕಿಶದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶದಾನ ಪರಸು ನೋಡಿ ಪ್ರೀತಿ ಮಾಡ್ಬೇಡ್ರಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ,
ವಾ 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 ವಾ.
ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ್ರಿ.
ಹೌದು, ಬಾಗ ಬೀಚ.
ಏ ಅಣ್ಣ ವಿಡಿಯೋ ಮಾಡ್ತಾರ ಗಪ್ಪು,
ಹಲೋ.
ಸರ್, ನೀವೇನ್ ದುಡ್ದು ಕೊಡಂಗಿಲ್ಲ, ನಾವು ಕೊಟ್ಟಿದ್ರ ರೊಕ್ಕ ವಾಪಸ್ ಕೊಡ್ತೀರಟ್ಟ.
ಹ್ಮ್ ನಾ ಲವ್ ಮಾಡೋರಿಗೆ ಹುಡುಗರಿಗೆ ಒಂದ್ ಮಾತು ಹೇಳ್ತೀನಿ ನಾ. ಲವ್ ಮಾಡಿದ ಹುಡುಗಿ ಹ್ಞೂ ಅಂದ ತಕ್ಷಣ ಹಾಕಿದ ಒಂದು ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಗುಂಪ್ನ್ಯಾಗ ಸಾಲ ಕೊಡಿಸ್ಬಿಡ್ರಿ. ನಾಳೆಕ್ಕೆ ನಮ್ಮನ್ನು ಬಿಟ್ಟು ಹೋದ್ರು ಸಾಲಗಾರಕಿನ ಬಿಡುದಿಲ್ಲ ಮತ್ತ.
ಏನ್ ಮಾಡ್ತಾರ?
ಇದು ಏನ್ರ ತಿಳಿತದ ನಿಮಗ?
ಅದು ಕೋಲ್ಡ್ ವಾಡ್ ಗಣಮಕ್ಳ ಗಟ್ಟ ಗೊತ್ತದ.
ಅಟ್ಟ ಪಿ ಎಚ್ ಡಿ ಮುಗಿಸ್ಯಾರ.
ಅದಕ್ಕೆ ಹೇಳೋದು, ನೀವು ಬಾಳ್ ಸೀಕ್ರೆಟ್ ಮುಚ್ಚಿಡ್ತೀರಿ.
ಅಪ್ಪ.
ಅಬ್ಬ, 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 ಅಬ್ಬ.
ಹೌದು, ಕಲ್ಮಡ್ ಬೀಚ ಬಿಡ.